ಈ ಸನ್ನಿಧಿಗೆ ಬಂದ ತಕ್ಷಣನೇ ನನಗೆ ನನ್ನ ಮಗಳಿಗೆ ಕೆಲಸನೂ ಸಿಕ್ತು. ಮೂವತ್ತೆಂಟು ಒಂದು ಅಪಾರವಾದ ನಂಬಿಕೆ ಇಟ್ಕೊಂಡು ಬನ್ನಿರಿ ಅಂದರೆ ನಿಮ್ಗೆ ಒಳ್ಳೇದಾಗೋದಂತೂ ನಿಜ, ಯಾವುದು ಇದರಲ್ಲಿ ಸುಳ್ಳಂತೂ ಇಲ್ಲ ಹೇಳಿದರು. ಮಗಳದು ಇಷ್ಟು ದಿವಸದಲ್ಲೇ ನಿಮ್ಗೆ ಗೌರ್ಮೆಂಟ್ ಜಾಬ್ ಆಗ ಯೋಗ ಇದೆ ಅಮ್ಮ, ಅದು
ಹಾ, ಸೊ ಅಮ್ಮ ಕಳಶದಲ್ಲಿ ಬರ್ದಿದ್ದ ಶಾಸ್ತ್ರ ಕೇಳಿ ಖುಷಿ ಆಯ್ತು ನಿಮ್ಗೆ.
ಹಾಂ ಖುಷಿ ಆಯಿತು, ಅದು ನಿಜಾಂಶ ಅನ್ನಿಸ್ತ್ರಿ. ಅದೇ ಅವಾಗಿಂದ ನಾನು ನೀವು ನಿಮ್ಮ ಯೂಟ್ಯೂಬ್ ಮತ್ತೆ ನೋಡಿದೆ ನಾನು, ಅದು ನಾ ಇಲ್ಲಿ ಬಂದೇ ಬರಬೇಕು ಅಂತ ನನ್ನ ಮನವರಿಕೆ ಕಾತ್ ಹಾಂ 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 ಆಯ್ತು ರೀ, ಆಯ್ತು, ಹ್ಞೂ ರೀ, ಆಯ್ತು ಆಯ್ತು.
ಶುರು ಮಾ ಅಮ್ಮನ ನೆನ್ಸಕ್ ಶುರು ಮಾಡಿದ್ಮೇಲೆ ನಿಮಗೆ ಮೂರು ಜನಕ್ಕೂ ಕೆಲಸ ಸಿಕ್ತು, ಮೂರು ಮಕ್ಳಿಗೂ. ಮೂರು ಮಕ್ಳಿಗೂ.
ಸ್ನೇಹಿತರೆ, ಇವತ್ತಿನ ಕಾಲಘಟ್ಟದಲ್ಲಿ ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಧರ್ಮದ ಅಂದರೆ ಸನಾತನ ಧರ್ಮ, ಹಿಂದೂ ಧರ್ಮ ಏನಿದೆ, ಈ ಧರ್ಮದ ಆಚರಣೆಗಳನ್ನು, ನಮ್ಮ ಪೂಜಾ ವಿಧಾನಗಳನ್ನು ಒಂದಷ್ಟು ಜನ ಮಾಧ್ಯಮಗಳಲ್ಲಿ ಮೂಢನಂಬಿಕೆ ಅಂತ ಪ್ರತಿಬಿಂಬಿಸುವಂಥ ಒಂದು ಪ್ರಯತ್ನಗಳು ತುಂಬ ದಿನಗಳಿಂದ ನಡೀತಾ ಇದೆ, ತುಂಬ ವರ್ಷಗಳಿಂದ ನಡೀತಾ ಇದೆ. ಅವ್ರಿಗೆ ನಂಬಿಕೆ ಇದ್ದರೆ ಅದು ನಂಬಿಕೆ ಆಗತ್ತೆ, ದೇವರಾಗತ್ತೆ. ಅವ್ರಿಗೆ ನಂಬಿಕೆ ಇಲ್ವಾ, ಆ ಒಂದು ಆಚರಣೆ ಮೂಢನಂಬಿಕೆ ಆಗತ್ತೆ. ಇರಲಿ ಬನ್ನಿ, ಈ ಥರದವರು ಕಾಲ ಕಾಲದಿಂದನೂ ನಮ್ಮ ಧರ್ಮದ ಮೇಲೆ ಮಾತಾಡ್ತಾ ಬಂದಿದ್ದಾರೆ. ಇಂಥವ್ರ ಕೈಯಲ್ಲಿ ಮಾತಾಡೋದು ಬಿಟ್ಟರೆ ಬೇರೆ ಇನ್ನೇನು ಮಾಡ್ಲಿಕ್ಕಾಗಲ್ಲ. ಸೊ ಅವರೆಲ್ಲ ಮಾತಾಡ್ತಾ ಬನ್ನಿ, ನಮ್ಮ ನಂಬಿಕೆ ಏನಿದೆ, ನಮ್ಮ ಧರ್ಮ ಏನಿದೆ, ನಮ್ಮ ಆಚರಣೆ ಏನಿದೆ, ನಾವು ಅದನ್ನು ಮುಂದುವರಿಸ್ತಾ ಹೋಗೋಣ. ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಹಂಗರಹಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ. ನಾನು ಬಹಳಷ್ಟು ಆಳವಾಗಿ ನಂಬುವಂಥ ಒಂದು ತಾಯಿ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಹಂಗರಹಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ. ಯಾಕೆ ಅಂತ ಹೇಳಿದ್ರೆ, ನನಗಾಗಿರ್ತಕ್ಕಂಥ ಬದಲಾವಣೆಗಳು, ನನ್ನ ವಿಡಿಯೋಗಳು ನೋಡ್ಕೊಂಡು ಹೋಗಿರ್ತಕ್ಕಂಥ ತುಂಬ ಜನ ನನ್ನ ಸ್ನೇಹಿತರು ಜೀವನದಲ್ಲಾಗಿರ್ತಕ್ಕಂಥ ಬದಲಾವಣೆಗಳು. ಸೊ ಹಾಗಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆಯಲ್ಲಿ ತಾಯಿಯ ಸನ್ನಿಧಾನದಲ್ಲಿ ನಡೆಯುವಂಥ ಒಂದಷ್ಟು ವಿಶೇಷ ಕಾರ್ಯಕ್ರಮಗಳನ್ನು, ವಿಶೇಷ ಪೂಜಾ ಆಚರಣೆಗಳನ್ನು ತೋರಿಸುವಂಥ ಪ್ರಯತ್ನವನ್ನು ಸದಾ ಮಾಡ್ತಾ ಇರ್ತೀನಿ. ಈ ಕ್ಷೇತ್ರದ ವಿಶೇಷ ಏನು ಅಂತ ಹೇಳಿದ್ರೆ, ತಾಯಿಯ ಕಳಶ ಬರವಣಿಗೆ ಅಥವಾ ಕಳಶಶಾಸ್ತ್ರ. ತಾಯಿ ವಿದ್ಯಾ ಚೌಡೇಶ್ವರಿ ಸ್ವತಃ ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ಹಾಗೂ ಪರಿಹಾರಗಳನ್ನು ಬರೆದು ಗುರುಗಳ ಮುಖೇನ ತಿಳಿಸ್ಕೊಡುವಂಥ ಒಂದು ಕ್ಷೇತ್ರ ಇದಿರೋದು. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿ ಹಂಗರಹಳ್ಳಿ, ಕೆ ಜಿ ದೇವಪಟ್ಟಣ. ಹುಲಿಯೂರುದುರ್ಗದಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿದೆ. ಕೆ ಜಿ ದೇವಪಟ್ಟಣ ಅಂತ ಹೇಳಿದ್ರೆ ಕರ್ನಾಟಕದ ದೇವರ ನಾಡು ಅಂತಾನೆ ಹೇಳ್ಬೋದು. ಈ ದೇವರ ನಾಡ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ತಾಯಿ ಶ್ರೀ ಹಂಗರಹಳ್ಳಿ ವಿದ್ಯಾ ಚೌಡೇಶ್ವರಿ. ಈ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆನಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳಿರತ್ತೆ. ಇದು ಹಿಂದಿನ ಗುರು ಪೌರ್ಣಮಿ ಅಂಗವಾಗಿ ನಡೆದಂಥ ವಿಶೇಷ ಪೂಜಾ ಕಾರ್ಯಕ್ರಮಗಳು. ಪ್ರತಿ ಹುಣ್ಣಿಮೆನಲ್ಲಿ ಸುದರ್ಶನ ಹೋಮ ಇರತ್ತೆ, ಹಾಗೆ ಸತ್ಯನಾರಾಯಣ ವ್ರತ ಕೂಡ ಇರತ್ತೆ. ಹಾಗೆ ಪ್ರತಿ ಅಮಾವಾಸ್ಯೆನಲ್ಲಿ ಚಂಡಿ ಹೋಮ ಇರತ್ತೆ.
ನನ್ನ ಹತ್ರ ತುಂಬ ಜನ ಬಂದು ಮಾತಾಡ್ತಾರೆ ಕ್ಷೇತ್ರದಲ್ಲಿ, ನಮಗೆ ತಾಯಿ ದರ್ಶನದಿಂದನೇ ನಮಗೊಂದಷ್ಟು ಜೀವನದಲ್ಲಿ ಬದಲಾವಣೆಗಳಾಯಿತು ಅಂತ ಹೇಳಿ. ಹಾಗೆ ಈ ತಾಯಿ ದರ್ಶನನೇ ತುಂಬ ಜನರ ಜೀವನದಲ್ಲಿ ತುಂಬ ಬದಲಾವಣೆಗಳನ್ನು ತಂದಿದೆ. ಸೊ ಬನ್ನಿ, ಗುರು ಪೌರ್ಣಿಮೆ ಅಂಗವಾಗಿ ನಡೆದಂಥ ಸುದರ್ಶನ ಹೋಮ ಹಾಗೆ ಸತ್ಯನಾರಾಯಣ ವ್ರತ ಇದನ್ನು ನೋಡಿ ನಿಮಗೂ ಕೂಡ ತಾಯಿ ಒಳ್ಳೇದು ಮಾಡಲಿ ಜೀವನದಲ್ಲಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಹೇಳುವಂಥದ್ದೇನಿಲ್ಲ, ಅಲ್ಲಿ ನಡೀತಕ್ಕಂಥ ಆಚರಣೆಗಳನ್ನು ನೋಡ್ತಾ ಹೋಗುವಂಥದ್ದು. ಕೊನೆಯಲ್ಲಿ ನಮ್ಮ ವಿಡಿಯೋ ನೋಡಿ ಬಂದಂಥ ಒಬ್ಬರು ಹಾವೇರಿ ಕಡೆಯವರು ಅವ್ರಿಗಾಗಿರ್ತಕ್ಕಂಥ ಅನುಭವ ಅಂದರೆ, ನನ್ನ ಮೂರೂ ಮಕ್ಕಳಿಗೂ ಕೂಡ ಕೆಲಸ ಸಿಕ್ತು ಈ ತಾಯಿ ಸನ್ನಿಧಾನಕ್ಕೆ ಬಂದ ಮೇಲೆ ಅಂತ ಹೇಳಿ ಅವರು ಒಂದು ಒಂದಷ್ಟು ಅನುಭವವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಬನ್ನಿ, ನಾವು ವಿಡಿಯೋನ ಮುಂದುವರಿಸ್ತಾ ಹೋಗೋಣ. ತಾಯಿ ವಿದ್ಯಾ ಚೌಡೇಶ್ವರಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಅಮಾವಾಸ್ಯೆ ಬರ್ತಾ ಇದೆ. ಈ ಭೀಮನ ಅಮಾವಾಸ್ಯೆನಲ್ಲಿ ಬಹಳ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳಿರುತ್ತೆ. ಕ್ಷೇತ್ರಕ್ಕೆ ಬಂದು ಪ್ರತಿಯೊಬ್ಬರೂ ಕ್ಷೇತ್ರದಲ್ಲಿ ಆ ಭೀಮನ ಅಮಾವಾಸ್ಯೆ ಎಂದು ತಾಯಿಯ ದರ್ಶನವನ್ನು ಪಡೆದು ಉತ್ಸವ ಆಗತ್ತೆ, ಪ್ರಾಕಾರೋತ್ಸವ ಆಗತ್ತೆ, ಅರಿಶಿಣದ ಸ್ನಾನ ಆಗತ್ತೆ, ಹೋಮಗಳಾಗತ್ತೆ. ಪ್ರತಿಯೊಂದರಲ್ಲೂ ಭಾಗವಹಿಸಿ ಆ ತಾಯಿ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸೋಣ.
ಒಂದು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರು ನಮ್ಗೆ ಏನೋ ಒಂಥರ ಯಾವುದು ಕೆಲಸನೇ ಆಗ್ತಿರ್ಲಿಲ್ಲ. ಇಲ್ಲಿ ಬಂದ ತಕ್ಷಣ ನಮಗೆ ಏನೋ ಒಂಥರ ವೈಬ್ರೇಷನ್, ದೇವ್ರ ದೇವ್ರ ಒಂದು ಸನ್ನಿಧಿ ಒಳಗೆ ಹೋದ್ವಿ ಅಂದ್ರೆ ಅಲ್ಲಿ ಅಷ್ಟು ನಮಗೆ ಏನು ಸಂತೋಷ ನೆಮ್ಮದಿ ಸಿಕ್ಕತ್ತಿ ಅಂದ್ರೆ ಎಲ್ಲಿ ಇದು ಸಿಗಾಕ್ ನಮ್ಗೆ ಸಾಧ್ಯನೇ ಇಲ್ಲ.
ನಿಮ್ಗೆ ಇಲ್ಲಿ ಅಷ್ಟೊಂದು ನೆಮ್ಮದಿ ಸಿಕ್ತು.
ಹ್ಞೂ, ಅಷ್ಟೇ ನನಗೆ ನನ್ನ ಮಗಳಿಗೆ ಕೆಲಸಾನು ಸಿಕ್ತು.
ಯಾಕೆ?
ಮೂವತ್ತೆಂಟು ದಿವಸದಲ್ಲಿ ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ರಿ ಅಂದಿದ್ರು. ಆ ಪ್ರದಕ್ಷಿಣೆ ಹಾಕಿದಿಂದ ಬೆಳಗ್ಗಿಂದನ ನನ್ನ ಮಗಳು ಉಪವಾಸನ ಇದ್ಲು. ಈ ಸ್ಥಾನದಲ್ಲಿ ಬಂದಾಗೆ ನಾನು ಊಟ ಮಾಡು ಮಗಳೇ ಅಂದ್ರೂ ಅವಳು ಇದನ್ನು ಪೂರ್ತಿ ನಾ ಕೆಲಸ ಆಗಲ್ಲಿವರೆಗೂ ನಾ ಮಾಡಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡ್ಕೊಂಡ್ಲು. ಅದು ಕೆಲಸ ಸಿಕ್ತು. ನಾನು ಭಾಳ ತುಂಬ ಸಂತೋಷ ಅನಿಸ್ತಿದೆ. ನೀವು ಎಲ್ಲರೂ ಬನ್ನಿರಿ, ನೀವು ಇದನ್ನೆಲ್ಲ ನೋಡ್ರಿ, ಆ ಇದರ್ಲಿಂದ ನೀವು ಒಂದು ಉಪಯೋಗ ತಗೊಂಡ್ರಿ ಅಂದ್ರೆ ನಿಮಗೂ ಒಳ್ಳೇದಾಗ್ತತಿ. ಒಂದು ಅಪಾರವಾದ ನಂಬಿಕೆ ಇಟ್ಕೊಂಡ್ ಬನ್ರಿ ಅಂದ್ರೆ ನಿಮ್ಗೆ ಒಳ್ಳೇದಾಗೋದಂತೂ ನಿಜ, ಯಾವುದು ಇದರಲ್ಲಿ ಸುಳ್ಳಂತೂ ಇಲ್ಲ.
ಸೊ ಕರ್ಕೊಂಡು ಬಂದಿದ್ರ ಬೇರೆಯವ್ರನ್ನೂ ಎಲ್ಲ ಸಹ?
ಹಾ, ಬೇರೆಯವ್ರನ್ನ ಕರ್ಕೊಂಡ್ ಬಂದಿದ್ದೀನಿ.
ಸೊ ಆಗಲಿ ಅಮ್ಮ, ನೀವು ಏನು ಅನ್ಕೊಂಡಿದ್ದೀರಾ ಕೆಲಸಗಳೆಲ್ಲ ನೆರವೇರಿಸ್ಕೊಡ್ಲಿ.
ಹ್ಮ್ ಹ್ಞೂ ರೀ, ಇನ್ನೂ ಆಗ್ತತಿ ಅಂತ ನಂಬಿಕೆ ಇದರಲ್ಲಿ ಒಂದೆರಡು ಮೂರು ಆಗಿದಾವ ಈಗ ಇನ್ನೂ.
ಹಾಂ, ಭಾಳ ಇಲ್ಲಿ ಪೂಜೆ, ಇಲ್ಲಿ ಅಲಂಕಾರದ ಬಗ್ಗೆ ಏನು ಹೇಳ್ತೀರಿ?
ಅಯ್ಯೋ, ತುಂಬಾ ಚೆನ್ನಾಗಿ ಮಾಡ್ತಾರ್ರಿ. ಆಮೇಲೆ ಗುರುಗಳು ಯಾವುದೇ ಒಂದು ಆಡಂಬರದ್ದು ಇದು ಇಲ್ಲ, ಒಂದು ಆಸೆಗಳು ಅನ್ನೋದೇ ಇಲ್ಲ. ಅವ್ರು ನೋಡಿದ್ರೇ ಗೊತ್ತಾಗ್ತತಿ. ಅವ್ರೆಲ್ಲ ಯಾವ ತರ ನಾವು ನಾರ್ಮಲ್ ಆಗಿ ಮಾತಾಡ್ತೀವಿ ಆ ತರನೇ ಮಾತಾಡ್ತಾರ.
ಹಾಂ,
ಆ ದುಡ್ಡು ಕೊಡೋದ್ ಬೇಡಮ್ಮ, ಪೇಪರ್ ಅದೆಲ್ಲ ಬರ್ಕೊಂಬರ್ರಿ ಅಂತ ಹೇಳಿದ್ರು.
ಹ್ಞೂ
ಅವ್ರು ಹೇಳ್ದಾಗಿಂದ ನಾವು ದುಡ್ಡು ತಗೊಳಲ್ಲ ಅಂದ್ರು ನಾನು ಇಲ್ಲ ರೀ, ಒಂದ್ ಸಾವಿರ ನನ್ನ ಅಮ್ಮನಿಗೆ ಹಾಕ್ಬೇಕು ಅಂತ ಆ ಒಂದು ಇದ್ರಲಿಂದ ಇಟ್ಕೊಂಡ್ ಬಂದಿದ್ದೀನಿ, ಅದನ್ನ ಸ್ವೀಕಾರ ಮಾಡ್ರಿ ಅಂತ ಪಾದದಲ್ಲಿ ಇಟ್ಟು ಹೋಗ್ರಿ ಅಂತ ಅಂದ್ರು ಅಮ್ಮನ ಪಾದ.
ಹ್ಞೂ ಆಮೇಲೆ ಅವರು ನಿಮ್ಮ ಮನಸ್ಸಲ್ಲಿದ್ದಿದ್ದೆಲ್ಲ ಹೇಳಿದ್ರಾ?
ಹಾ, ಹೇಳಿದ್ರಿ.
ಏನು ಅನ್ನಿಸ್ತು ನಿಮಗೆ ಗುರುಗಳು ಹೇಳಬೇಕಾದ್ರೆ ಅಮ್ಮ ಬರ್ದಿದ್ದನ್ನು?
ಅದು ಆ ಗುರು ನನಗೇನೋ ಒಂಥರ ಆಗುತ್ತೆ ಆಗುತ್ತೇನ ಅನಿಸ್ತಾ ಇತ್ರಿ.
ಅಲ್ಲಲ್ಲ, ನಿಮ್ಮ ಮನಸ್ಸಲ್ಲಿದ್ದಿದ್ದೆಲ್ಲ ಹೇಳಿದ್ರ ಎಕ್ಸಾಕ್ಟಾಗಿ ಗುರುಗಳು?
ಹಾ, ಹೇಳಿದ್ರಿ ಹೇಳಿದ್ರು ಹೇಳಿದ್ರು ಮಗಳದು ಇಷ್ಟು ದಿವಸದಲ್ಲೇ ನಿಮ್ಗೆ ಗೌರ್ಮೆಂಟ್ ಜಾಬ್ ಆಗ ಯೋಗ ಇದೆ ಅಮ್ಮ, ಅದು ಸ ಒಂದು ಸ್ವಲ್ಪ ಕಾಲಾವಕಾಶ ಇದೆ, ಆದ್ರೆ ಯಾವುದು ಜಾಬ್ ಸಿಕ್ಕರು ಅದಕ್ಕೆ ಕಳಿಸಿ ಅಂತ ಹೇಳಿದ್ರು.
ಹಾಂ ಹಾಂ, ಹೌದಾ? ಹೇಳಿದ್ರಿ ಒಟ್ಟಿನಲ್ಲಿ.
ಹಾ, ಹೇಳಿ.
ಸೊ ಅಮ್ಮ ಕಳಶದಲ್ಲಿ ಬರ್ದಿದ್ದ ಶಾಸ್ತ್ರ ಕೇಳಿ ಖುಷಿ ಆಯಿತು ನಿಮ್ಗೆ.
ಹಾಂ, ಖುಷಿ ಆಯಿತು. ಅದು ನಿಜಾಂಶ ಅನಿಸ್ತ್ರಿ. ಅದೇ ಅವಾಗಿಂದ ನಾನು ಇದೇ ದೇವ್ರನ್ನೇ ಜಾಸ್ತಿ ನಮ್
ನಿಮ್ ನೀವು ಕೂಡ ಐದು ರೂಪಾಯಿ ಒಂಬತ್ತು ರೂಪಾಯಿ ಕಾಣಿಕೆ ಕಟ್ಟಿದ್ರಾ?
ಹಾಂ, ಕಟ್ಟಿದ್ದೆ ರೀ, ಮನೆಯಲ್ಲೇ ಕಟ್ಟಿದ್ದೆ ರೀ. ನಾ ಯೂಟ್ಯೂಬ್ನಲ್ಲಿ ನೋಡ್ಬಿಟ್ಟು ಮನೆಯಲ್ಲೇ ಕಟ್ಟಿದ್ದೆ ನಾನು.
ಐದು ರೂಪಾಯಿ ಹಾಂ ಹಾಂ ಐದು ರೂಪಾಯಿ ಒಂಬತ್ತು ರೂಪಾಯಿ ಮುಡುಪನ್ನ ಕಟ್ಕೊಂಬಂದು ಇಲ್ಲಿ ಸಮರ್ಪಣೆ ಮಾಡಿದ್ರಿ.
ಹಾಂ, ಹ್ಞೂ ರೀ, ಕಟ್ಟಿದ್ದೆ. ಹಾಂ, ಕಟ್ಟಿದ್ದೆ ರೀ ನಾನು. ಅಮ್ಮ
ಸೊ ಸಮರ್ಪಣೆ ಮಾಡಿದ್ಮೇಲೆ ನಿಮಗೆ ಕೆಲಸಗಳಾದ್ವಾ?
ಅದಕ್ಕಿಂತ ಮುಂಚೆನೇ ಕೆಲಸ ಮನೆಯಲ್ಲಿ ಕಟ್ಟಿದಾಗನೇ ಕೆಲಸ ಎರಡಾಗಿದ್ದವು ರೀ ನನಗೆ.
ಏನು ಕೆಲಸಗಳು?
ಅಂದರೆ ನನ್ನ ಮಗ ಒಬ್ಬನು I T I ಕಲ್ತಿದ್ದ, ಅವನಿಗೆ ಜಾಬ್ ಸಿಕ್ತು, ಮೈಸೂರಲ್ಲೇ ಸೆಲೆಕ್ಟ್ ಆದ ಅವನು.
ಹಾಂ ಹಾಂ ಓಕೆ.
ಆವಾಗಿಂದ ನನಗೆ ಅದು ಭಾಳ ನಂಬಿಕೆ ಅನ್ನಿಸ್ತು. ನೀವು ನಿಮ್ಮ ಯೂಟ್ಯೂಬ್ ಮತ್ತೆ ನೋಡಿದೆ ನಾನು, ಅದು ನಾ ಇಲ್ಲಿ ಬಂದೇ ಬರಬೇಕು ಅಂತ ನನ್ನ ಮನವರಿಕೆ ಕಾ ಬೇಡ್ಕೊಂಡಾಗಿಂದ ಮನೆಯಲ್ಲೇ ಆಗಿದೆ.
ಮುಡುಪು ಮನೇಲಿ ಕಟ್ಟಿದ ಮೇಲೆ ಕೆಲಸ ಆಯಿತು ನಿಮಗೆ.
ಹಾಂ, ಒಂಬತ್ತು ರೂಪಾಯಿ ಐದು ರೂಪಾಯಿ ಕಟ್ಟಿದ್ದೆ ಮನ್ ಹಾಂ ಹಾಂ ರೀ, ಹ್ಞೂ ರೀ, ಹ್ಞೂ ರೀ, ಕಟ್ಟಿದ್ದೆ ರೀ.
ಅಮ್ಮನ ಹೆಸರು ಹೇಳಿ ತಾಯಿ ವಿದ್ಯಾಚೌಡೇಶ್ವರಿ ಅಂತ ನೆನೆಸಿ ಕಟ್ಟಿದಿರಾ?
ಹಾಂ, ಅರ್ಶಿನ ಪಟ್ಟೆ ಮಾಡಿ ಉತ್ತರ ದಿಕ್ಕಿಗೆ ಕುತ್ಕೊಂಡು ಕಟ್ಟಿದ್ದೆ.
ಅರಿಶಿನದ ಬಟ್ಟೆ ಮಾಡಿ ಕಟ್ಟಿದ್ರಿ.
ಮೂರು ಮಕ್ಕಳಿಗೆ ನಾ ಮುಡುಪು ಕಟ್ಟಿದಾಗಿಂದನೂ ಎರಡು ಮಕ್ಕಳಿಗಂತೂ ಮೊದಲೇ ಜಾಬ್ ಸಿಕ್ಕಿತ್ತು. ಇಲ್ಲಿ ತಂದು ಮುಟ್ಟಿಸೋದ್ಕಿಂತ ಮುಂಚೆನೇ ನಾ ಮನೆಯಲ್ಲಿ ಕಟ್ಟುವಾಗನೇ ಅದು ಅವ್ರಿಗೆಲ್ಲ ಕೆಲಸ ಸಿಕ್ಕಿತ್ತು. ಮಗಳಿಗೆ ಮಗೋಸ್ಕರ ನಾಲ್ಕು ತಿಂಗಳಾಗಿತ್ತು ಕಾಲೇಜ್ ಮುಗಿಸಿ ಇಲ್ಲಿ ಬಂದ ತಕ್ಷಣ ಅವಳಿಗೂ ಇದು ಆಯಿತು.
ಸೊ ಅಲ್ಲಿಗೆ ಅಮ್ಮನ ಹತ್ರ ಬರಕ್ಕೆ ಶುರು ಮಾ ಅಮ್ಮನ ನೆನ್ಸಕ್ಕೆ ಶುರು ಮಾಡಿದ್ಮೇಲೆ ನಿಮಗೆ ಮೂರು ಜನಕ್ಕೂ ಕೆಲಸ ಸಿಕ್ತು.
ಹಾಂ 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 ಆಯ್ತು ರೀ, ಆಯ್ತು.
ಮೂರು ಮಕ್ಕಳಿಗೂ ಮೂರು ಮಕ್ಕಳಿಗೂ ಕೆಲಸ ಸಿಕ್ಕಿದೆ.
ಹ್ಞೂ ರೀ, ಆಯ್ತು ಆಯ್ತು. ಹಾಂ ಹಾಂ, ಕೆಲಸ ಸಿಕ್ಕೈತೆ.
ಹಾಗೆ
ಅದು ಭಾಳ ನಂಗೆ ಖುಷಿ ಅಂದ್ರೆ ಖುಷಿ, ಎಲ್ಲಿ ಸಿಗದಂಥ ಖುಷಿ ಇಲ್ಲಿ ಸಿಕ್ಕಿದೆ.
ಹೌದಲ್ವಾ? ಮಕ್ಕಳಿಗೆ ಓದಿದ ತಕ್ಷಣ ಕೆಲಸಗಳು ಸಿಗೋದಿದೆಯಲ್ಲ.
ಹ್ಞೂ ರೀ, ಅದೇ ಆಸ್ತಿ ನಮ್ಗೆ.
ಹೌದು
ಆಸ್ತಿ ಹೊಲ ಮನೆಕಿನ್ನ ನನಗೆ ಮಕ್ಕಳು ಓದಿ ಮುಂದೆ ಒಂದು ದೊಡ್ಡ ವ್ಯಕ್ತಿ ಆಗ್ತಾರಂದ್ರೆ ಅದೇ ನನಗೆ ದೊಡ್ಡ ಖುಷಿ ಆಗೈತೆ ನೋಡಿರಿ.
ಹೌದು ಹೌದು.